ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತು ನಾನು ನನ್ನ ಲೈಫಿನ ಮತ್ತೊಂದು ಭಾಗ, ನನ್ನ ಫ್ರೆಂಡ್ಸ್ ಮತ್ತೆ ನನ್ನ ಫ್ಯಾಮಿಲಿಯಿಂದ ನನಗೆ ಏನೇನೆಲ್ಲ ಆಯ್ತು ಮತ್ತೆ ನಾನು ಏನೇನ್ ಅನುಭವಿಸ್ದೆ ಅನ್ನೋದನ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಇವತ್ತಿಗೆ ನನ್ಗೆ ಆಗಿರೋದು ಯಾರು ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ನಾನ್ ಫಸ್ಟ್ಲಿ ಹೇಳ್ಬೇಕು ಅಂತಂದ್ರೆ, ನಾನು ಫ್ರೆಂಡ್ಲಿ ಮತ್ತೆ ನಾನು ತುಂಬಾ ಸ್ಟ್ರೈಟ್ ಫಾರ್ವರ್ಡು ಮತ್ತೆ ತುಂಬಾ ಬೇಗ ನಾನು ಎಲ್ಲಾರನ್ನೂ ನಂಬಿಡ್ತೀನಿ. ಇದು ನಂದು ಗುಣ ಅಂತ ಹೇಳ್ಬೋದು, ಕ್ಯಾರೆಕ್ಟರಿಸ್ಟಿಕ್ಸು. ಹೆಂಗಪ್ಪ ಅಂತಂದ್ರೆ, ಯಾರನ್ನೇ ನೋಡಿದ್ರು ನಾನು ಮಾತಾಡಿಸ್ತೀನಿ, ಇಲ್ಲ ಅವರೇ ನನ್ನನ್ನು ಮಾತಾಡಿಸ್ತಾರೆ. ಆ ರೀತಿ ತುಂಬಾ ಒಂಥರ ಸ್ಟ್ರೈಟ್ ಫಾರ್ವರ್ಡೇ ನಾನು ಮಾತಾಡೋದು. ಹಿಂಗಿರುವಾಗ ನಂಗೆ ತುಂಬಾ ಅಂದ್ರೆ ತುಂಬಾ ಜನ ಫ್ರೆಂಡ್ಸು ನನ್ಗೆ. ಸ್ಕೂಲ್ ಆಗಿರ್ಬೋದು, ಕಾಲೇಜಸ್ ಆಗಿರ್ಬೋದು, ಮನೆ ಅಕ್ಕಪಕ್ಕ, ಹಿಂಗೆ ತುಂಬಾ ಜನ ಫ್ರೆಂಡ್ಸು ನನಗೆ. ಫ್ರೆಂಡ್ ಸರ್ಕಲ್ ಜಾಸ್ತಿ ಇತ್ತು ನನಗೆ. ಹೆಂಗೆ ಅಂತಂದ್ರೆ, ಫ್ರೆಂಡ್ಸ್ಗೆ ಏನಾದ್ರು ಕಷ್ಟ ಅಂತಂದ್ರೆ ಫಸ್ಟು ನಾನು ಹೋಗ್ಬಿಡೋದು, ಏನಾಯ್ತು ಎತ್ತ ಅಂತೆಲ್ಲ ವಿಚಾರಿಸೋದು, ಅವ್ರ ಜೊತೆ ನಾನು ಇರೋದು. ಆಮೇಲೆ ಅವರು ಅಷ್ಟೇನೆ, ಫಸ್ಟು ನನಗೆ ಕಾಲ್ ಮಾಡಿ ಹೇಳೋದು, ಹಿಂಗಾಯ್ತು ಹಂಗಾಯ್ತು ಅಂತ ಅನ್ಬಿಟ್ಟು. ಆಮೇಲೆ ಕಷ್ಟ ಅಂತಂದ್ರೆ ಫಸ್ಟು ನಾನೇ ಹೆಲ್ಪ್ ಮಾಡಕ್ ಹೋಗ್ಬಿಡ್ತಿದ್ದೆ. ನನ್ನ ಹತ್ರ ಏನಿತ್ತು ಅದನ್ನೇ ತೆಗೆದು ಕೊಟ್ಬಿಡೋದು, ಇಲ್ಲಾಂದ್ರೆ ನಮ್ಮ ಅಪ್ಪನ ಪಾಕೆಟಿಂದನೂ ನಾನು ಎತ್ಕೊಟ್ಟಿದ್ದು ಉಂಟು. ಈ ರೀತಿ ಅಂದ್ರೆ ಫ್ರೆಂಡ್ಸ್ ಅಂದ್ರೆ ನನ್ಗೆ ಅಷ್ಟು ಒಂಥರ ಎಲ್ಲಾನು ಫ್ರೆಂಡ್ಸ್ ಫ್ರೆಂಡ್ಸ್ ಅನ್ನೋ ತರಾನೇ ನಾನು ಇದ್ದಿದ್ದು. ನಾನು ತುಂಬಾ ಜನ ಈ ರೀತಿ ಇರ್ತೀರಾ, ಬರೀ ಫ್ರೆಂಡ್ಸು ಫ್ರೆಂಡ್ಸು ಅಂತಾನೆ ಇರ್ತೀರಾ, ಫ್ಯಾಮಿಲಿ ಕಡೆ ಒಂಚೂರು ಗಮನ ಇರಲ್ಲ ಅವ್ರಿಗೆ. ಹೇಳ್ತೀನಿ ನಾನು ಮುಂದೆ ಏನಾಯ್ತು ಅಂತ. ಹೆಂಗೆ ನಾನು ಹೆಂಗ್ ಅಡ್ವಾಂಟೇಜ್ ತಗೊಂಡ್ರು ನನ್ನ ಹತ್ರ ಅಂತಂದ್ರೆ, ಆಯ್ತು ಎಲ್ರು ನನ್ನ ಹತ್ರ ಶೇರ್ ಮಾಡ್ಕೊಳ್ಳೋರು, ಅವ್ರವ್ರ ಸಮಸ್ಯೆ ಏನು ಅಂತೆಲ್ಲ ಶೇರ್ ಮಾಡ್ಕೊಳ್ಳೋರು. ಅದ್ರಲ್ಲಿ ಒಂದ್ ಹುಡ್ಗಿ ಮಾತ್ರ ಅವರ್ಗಳ್ಗಟ್ಲೆ ಮಾತಾಡೋಳು ನನ್ನ ಹತ್ರ. ನಾನು ಅವಳ ಹೆಸ್ರು ಹೇಳಲ್ಲ, ತುಂಬಾ ಅವರ್ಗಳ್ಗಟ್ಲೆ ಮಾತಾಡೋಳು. ಅದ್ರಲ್ಲಿ ಪೂರ್ತಿ ಬರೀ ಅವಳ ಸ್ಟೋರಿನೇ ಹೇಳೋದು, ಅವಳು ಹೆಂಗಿದ್ದಾಳೆ, ಅವಳು ಏನ್ ಮಾಡ್ತಿದ್ದಾಳೆ, ಅವ್ರ ಅತ್ತೆ ಜೊತೆ ಏನ್ ಮಾಡ್ತಿದ್ದಾಳೆ, ಬರೀ ಇಂಥದೇ ಕಂಪ್ಲೇಂಟ್ಸು, ಚಾಡಿ ಮಾತ್ಗಳು ಬರೀ ಇಂಥವೇ, ಹಂಗೆ ಹಿಂಗೆ, ನಾನು ಹಂಗಿದ್ದೀನಿ ಹಿಂಗಿದ್ದೀನಿ. ಒಂದ್ ದಿವಸಕ್ಕೂ ಅವಳು ನೀನ್ ಹೆಂಗಿದ್ಯಾ, ನೀನ್ ಏನ್ ಮಾಡ್ತಿದ್ಯಾ ಕೇಳ್ತಾರಲ್ಲ. ಯಾರೇ ಆಗಿರ್ಬೋದು ನನ್ ಜೊತೆ ಮಾತಾಡೋರು, ಬರೀ ಅವ್ರದ್ದೇನಿದೆ ಅವ್ರು ಶೇರ್ ಮಾಡ್ಕೊಳೋದಕ್ಕೋಸ್ಕರ ನನ್ ಜೊತೆ ಮಾತಾಡೋರು. ನಾನ್ ಹೆಂಗಿದ್ದೀನಿ ಅನ್ನೋದು ಅವ್ರಿಗೆ ಮ್ಯಾಟ್ರ್ ಆಗ್ತಾ ಇರ್ಲಿಲ್ಲ. ನಾನು ಪೆದ್ದಿ ತರ ಎಲ್ಲಾನು ಕೇಳಿಸ್ಕೊಂತಾ ಇದ್ದೆ, ನನ್ ಸಜೆಷನ್ಸ್ ಕೇಳೋರು ನನ್ನ ಹತ್ರ ಕೊಡ್ತಾ ಇದ್ದೆ. ಆಮೇಲೆ ಏನಾದ್ರು ಹೆಲ್ಪ್ ಕೇಳಿದ್ರೆ ನನ್ ಕೈಲಿ ಏನಾಗುತ್ತೋ ನಾನು ಅದನ್ನ ಮಾಡ್ತಿದ್ದೆ. ಆಮೇಲೆ ಏನಾರು ಕಷ್ಟ ಅಂತಂದ್ರೆ ಏನ್ ನನ್ ಗಾಡೀಲಿ ಪೆಟ್ರೋಲ್ ಹಾಕಿಸ್ಕೊಂಡು ಅವ್ರಿಗೆ ತಿನ್ಸೋದು, ಸುತ್ತಾಡ್ಸೋದು, ಶಾಪಿಂಗ್ ಮಾಡ್ಸೋದು, ಪ್ರತಿಯೊಂದು ನಾನೇನೆ ಮಾಡ್ತಿದ್ದೆ. ಅಲ್ಲಿ ಇಲ್ಲಿ ಕರ್ಕೊಂಡ್ ಹೋಗೋದು ಆಚೆ, ಈ ರೀತಿ ಫ್ರೆಂಡ್ಸ್ ಸರ್ಕಲ್ ಅಂದ್ರೆ ಹಂಗೆ ಇರುತ್ತಲ್ವ, ಶಾಪಿಂಗ್ ಜೊತೆ ಹೋಗೋದು, ಅಲ್ಲಿ ಇಲ್ಲಿ ಹೋಗೋದು. ಆಮೇಲೆ ನನ್ಗೆ ಸ್ವಲ್ಪ ಜನ ಫ್ಯಾಮಿಲಿ ತರಾನೇ ಫ್ರೆಂಡ್ಸ್ಗಳಿದಾರೆ ನನ್ಗೆ. ಅವ್ರನ್ನು ನಾನು ಮನೆ ಫಂಕ್ಷನ್ಗಳು ಕರೆಯೋದು, ಈ ರೀತಿ ಎಲ್ಲ ಮಾಡ್ತಿದ್ದೆ ನಾನು.
ನನಗೆ ಹೋಗ್ತಾ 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 ಹೆಂಗ್ ಅನ್ಸೋದು ಅಂತಂದ್ರೆ, ನಾನು ಕೊಟ್ಟಿರೋರ ಹತ್ರ, ನಾನು ದುಡ್ಡು ಕೊಟ್ಟಿರೋರ ಹತ್ರ ನಾನು ದುಡ್ಡು ಕೇಳಿದಾಗ ನಾನು ಕೆಟ್ಟವಳಾಗ್ಬಿಡ್ತಿದ್ದೆ. ಪ್ರೂಫ್ ಕೇಳೋರು, ನೀನ್ ಕೊಟ್ಟಿದ್ಯಾ ಅನ್ನೋದಕ್ಕೆ ಏನ್ ಪ್ರೂಫು, ನೀನ್ ಸುಳ್ಳು ಹೇಳ್ತಾ ಇದೀಯಾ, ನಮಗ್ ಕೊಟ್ಟೇ ಇಲ್ಲ ನೀನು, ಹಿಂಗೆಲ್ಲ ಸ್ಟಾರ್ಟ್ ಆಗೋಯ್ತು ನಂಗೆ. ಆಮೇಲೆ ಅಡ್ವಾಂಟೇಜ್ ತಗೊಳಕ್ ಸ್ಟಾರ್ಟ್ ಮಾಡಿದ್ರು. ಫ್ರೆಂಡ್ಶಿಪ್ ಅನ್ನೋ ಹೆಸರಲ್ಲಿ ಒಂದು ಅಡ್ವಾಂಟೇಜು, ಮತ್ತೆ ನಾನೇನಾದ್ರು ಒಂದು ಲೋ ಫೀಲ್ ಆದಾಗ ಅಥವಾ ನಾನೇನಾದ್ರು ಹೇಳ್ಕೋಬೇಕು ಅನ್ಸ್ದಾಗ ಅವ್ರು ಅವೈಲಬಲ್ ಇರ್ತಾ ಇರ್ಲಿಲ್ಲ. ಅವ್ರೇನಾದ್ರು ತಕ್ಷಣ ಕಾಲ್ ಮಾಡಿದಾಗ ನಾನು ಪಿಕ್ ಮಾಡಿ ಮಾತಾಡೋದು, ಮೆಸೇಜಿಗೆ ರಿಪ್ಲೈ ಮಾಡೋದು, ಈ ರೀತಿ ನನ್ನ ಸ್ವಭಾವ. ಪಾಪ ಏನ್ ಕಷ್ಟದಲ್ಲಿ ಇರ್ತಾರೋ ಏನೋ ಪಾಪ ಅನ್ನೋದು. ಆಮೇಲೆ ಏನೋ ಹೇಳ್ಕೋಬೇಕು ಅಂತ ಅನ್ಸಿರುತ್ತೆ, ಇವಾಗಿರೋ ಮನುಷ್ಯ ನಾಳೆ ಇರಲ್ಲ ಪಾಪ, ಹಂಗೆ ಆ ಥರ ಎಲ್ಲ ಮೈಂಡ್ಗಳು ನಂದು. ಏನ್ ಕಷ್ಟದಲ್ಲಿ ಫೋನ್ ಮಾಡಿರ್ತಾರೋ ಏನೋ, ರಿಸೀವ್ ಮಾಡ್ಬಿಟ್ಟು ಮಾತಾಡೋಣ, ಈ ತರ. ನಂಗೆ ಕಾಲೇಜಲ್ಲಿ ಇದ್ರೂನು ಅಷ್ಟೇ, ನಾನು ಹಂಗೆ ಮಾಡ್ತಿದ್ದೆ. ಮೆಸೇಜ್ ರಿಪ್ಲೈಸ್ ಮಾಡೋದು, ಆಮೇಲೆ ಕಾಲ್ ಮಾಡೋದು, ಮಾತಾಡೋದು, ಭೇಟಿ ಮಾಡೋದು ಫ್ರೆಂಡ್ಸ್ಗಳನ್ನ, ಈ ರೀತಿ ಎಲ್ಲ ನಾನು ತುಂಬಾ ಫ್ರೆಂಡ್ಸ್ ಫ್ರೆಂಡ್ಸ್ ಅಂತಾನೆ ನಾನು ತುಂಬಾ ಇದ್ ಮಾಡ್ಬಿಟ್ಟಿದ್ದೀನಿ. ನಾನು ಅನ್ಭವಿಸ್ಬಿಟ್ಟಿದೀನಿ ಫ್ರೆಂಡ್ಸ್ಗಳಿಂದ, ತುಂಬಾನೇ ಅನ್ಭವ್ಸಿದೀನಿ ನಾನು, ಹೇಳ್ಬಾರ್ದು ಅಷ್ಟು ಅನ್ಭವ್ಸಿದೀನಿ. ಆಮೇಲೆ ಸರಿ ಆಯ್ತು, ನಂಗೆ ಹೋಗ್ತಾ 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 ಗೊತ್ತಾಯ್ತು ಫ್ರೆಂಡ್ಸ್ ಅಂದ್ರೆ ಯಾರು, ಮನೆಯವ್ರ ತರಾನೇ ಫ್ರೆಂಡ್ಸ್ ಇರ್ತಾರಲ್ಲ ಅವ್ರು ಯಾರು, ಮತ್ತೆ ಫ್ಯಾಮಿಲಿ ಯಾರು ಅನ್ನೋದನ್ನ ನನ್ಗೆ ಸ್ವಲ್ಪ ಏಜು ಹೋಗ್ತಾ ಹೋಗ್ತಾ ನನ್ಗೆ ಅರ್ಥ ಆಗ್ತಾ ಬಂತು. ನಾನ್ ಏನೇ ಮಾಡಿದ್ರುನು, ನಾನ್ ತಪ್ಪು ಮಾಡ್ತೀನೋ ಸರಿ ಮಾಡ್ತೀನೋ, ನನ್ಗೇನೇ ಕಷ್ಟ ಇದ್ರು ನನ್ ಹೇಳ್ಕೊಳ್ಳೋದಿಕ್ಕೆ ಫ್ಯಾಮಿಲಿ ನನ್ಗೆ ಜೊತೆಯಾಗಿ ನಿಂತ್ಕೊಂತಿತ್ತು ಯಾವಾಗೂನು. ಆಮೇಲೆ ಎಕ್ಸಾಂಪಲ್ ಹೇಳ್ತೀನಿ ನೋಡಿ, ನಂದು ಗಾಡಿ ಒಂದ್ಸಲಿ ಯಾವ್ದೋ ಒಂದ್ ಮೇನ್ ರೋಡಲ್ಲಿ ಪೆಟ್ರೋಲ್ ಖಾಲಿಯಾಗಿ ನಿಂತೋಗ್ಬಿಟ್ಟಿತ್ತು. ನಾನು ಫಸ್ಟ್ ಕಾಲ್ ಮಾಡಿ ಹೇಳಿದ್ದು ನನ್ನ ತಮ್ಮಂಗೆ, ನೋಡೋ ಹಿಂಗೆ ನನ್ ಗಾಡಿ ಪೆಟ್ರೋಲ್ ಖಾಲಿಯಾಗಿ ಹೋಗ್ಬಿಟ್ಟಿದೆ ಅಂತ. ಏ ಅಲ್ಲೇ ಇರು ನಾನು ಬರ್ತೀನಿ ಅಂತಂದ. ಹಿಂಗೆ ಆಮೇಲೆ ಎಷ್ಟೊಂದ್ಸಲಿ ನಾನು ಆಚೆ ಹೋದಾಗ ಇಲ್ಲ ಟ್ರಿಪ್ಗೆ ಅಲ್ಲಿ ಇಲ್ಲಿ ಹೋದಾಗ ಎಲ್ಲಾರು ಬಿಡ್ಬೇಕು ಅಂದಾಗ ಫಸ್ಟ್ ನನ್ನ ತಮ್ಮಂದ್ರು ಬರೋರು ನನ್ ಜೊತೆಗೆ. ಏ ಇಲ್ಲ ನಾವ್ ಬಿಡ್ತೀವಿ, ನಾವ್ ಬರ್ತೀವಿ ಅಂತ. ಆ ತರ ಫ್ಯಾಮಿಲಿ ನಂಗೆ ಯಾವಾಗ್ಲೂ ಸಪೋರ್ಟಿಂಗ್ ಆಗಿರೋದು. ಆಮೇಲೆ ನನ್ಗೆ ಏನಾದ್ರು ಕಷ್ಟ ಹೇಳ್ಕೋಬೇಕು ಅಂದಾಗ, ಏನಾದ್ರು ಹೇಳ್ಕೋಬೇಕು, ಏನಾದ್ರು ವಿಷಯಗಳು ನಾನು ಹೇಳ್ಕೋಬೇಕು ಅಂದಾಗ ಫಸ್ಟ್ ಕಿವಿ ಕೊಡ್ತಾ ಇದ್ದಿದ್ದ ನನ್ನ ಫ್ಯಾಮಿಲಿ. ಫ್ರೆಂಡ್ಸ್ಗಿಂತ ನಾನು ಫಸ್ಟ್ ನನ್ನ ಮಾತು ಕೇಳಿಸ್ಕೊಂತಾ ಇದ್ದಿದ್ದ ನನ್ನ ಫ್ಯಾಮಿಲಿ ನನ್ಗೆ. ಆಮೇಲೆ ನನ್ಗೆ ರಿಯಲೈಸ್ ಆಗ್ತಾ ಹೋಗ್ತು, ಇದೇನಿದು ನನಗೆ ಫ್ರೆಂಡ್ಸ್ ಮುಖ್ಯನಾ ಫ್ಯಾಮಿಲಿ ಮುಖ್ಯನಾ? ನನಗೆ ಫ್ಯಾಮಿಲಿನೇ ಮುಖ್ಯ ನನಗೆ. ಯಾಕೆ ಅಂತಂದ್ರೆ ಪ್ರತಿಯೊಂದು ಹಂತದಲ್ಲೂ ನನಗೆ ಕೈ ಹಿಡ್ಕೊಂಡ್ ಬರ್ತಾ ಇರೋದು ನನ್ನ ಫ್ಯಾಮಿಲಿ ಮೆಂಬರ್ಸ್. ನನ್ಗೆ ಅಡ್ವಾಂಟೇಜ್ ತಗೊಂಡು ನಾನು ಯೂಸ್ ಮಾಡ್ಕೊಂತಾ ಇರೋದು ನನ್ನ ಫ್ರೆಂಡ್ಸು. ನನಗೆ ಅರ್ಥ ಮಾಡ್ಕೊಬೇಕು, ಎಲ್ರು ಈ ವಿಷಯನ ಅರ್ಥ ಮಾಡ್ಕೋಬೇಕು ನನಗೆ. ಆಮೇಲೆ ನಾನು ಇನ್ನೊಂದ್ ಏನಪ್ಪಾ ಅಂತಂದ್ರೆ, ನನ್ಗೆ ಫ್ರೆಂಡ್ಸು ಇಂದ ನಾನೇನ್ ಮಾಡ್ತಿದ್ದೆ, ಕೆಲವೊಂದು ವಿಚಾರಗಳು ನನ್ನ ಹೆಂಗೆ ಅಂತಂದ್ರೆ, ತುಂಬಾ ನಾನು ಫ್ರೆಂಡ್ಸ್ ಹತ್ರ ಮಾತಾಡ್ತಾ ಇರ್ತೀನಿ, ಯಾವ್ದೋ ಒಂದ್ ವಿಚಾರ ನನ್ನ ಹತ್ರ ಅವ್ರು ಮುಚ್ಚಿಟ್ಬಿಡ್ತಾರೆ, ಅದ್ ನನಗ್ ಇಷ್ಟ ಆಗಲ್ಲ. ಅದನ್ನ ನಾನ್ ಹೇಳಕ್ ಹೋದ್ರೆ ನಾನು ಕೆಟ್ಟವಳಾಗ್ತೀನಿ. ಆಮೇಲೆ ಅವ್ರದೇ ಯಾವ್ದೋ ಒಂದ್ ಸ್ವಭಾವ ನನಗ್ ಇಷ್ಟ ಆಗಲ್ಲ. ಅವಾಗ ನಾನು ಏನ್ ಮಾಡ್ಬಿಡ್ತೀನಿ, ಸ್ಟಾಪ್ ಮಾಡ್ಬಿಡ್ತೀನಿ, ನಾನ್ ಮಾತೇ ಆಡಲ್ಲ, ನನ್ ಪಾಡಿಗೆ ನಾನ್ ಸುಮ್ನಿದ್ಬಿಡ್ತೀನಿ. ಅವ್ರಿಗದು ಅರ್ಥ ಆಗುತ್ತೆ. ಸೊ ನನ್ನ ಹತ್ರ ಅವ್ರ ಮಾತುಕತೆ ಮಾಡಲ್ಲ, ಓ ಇವಳಿಗೇನೋ ಗೊತ್ತಾಗಿದೆ, ಸೊ ಹಂಗಾಗಿ ಅವ್ರ ಮಾತುಕತೆ ಮಾಡಲ್ಲ ನನ್ನ ಹತ್ರ. ಆ ತರ ಸುಮಾರು ಜನ ಆಗಿದ್ದು ಉಂಟು. ನಾನ್ ಹೇಳ್ತಾ ಇದ್ನಲ್ಲ, ನನ್ನ ಹತ್ರ ಗಂಟೆಗಟ್ಲೆ ಮಾತಾಡ್ತಿದ್ಲು ಅಂತ. ಅವಳು ಇವತ್ತಿಗೂ ಈ ತರ ನನ್ಗಾಗಿದೆ ಪರಿಸ್ಥಿತಿ ಅಂತ ಅವಳಿಗೆ ತುಂಬಾ ಚೆನ್ನಾಗ್ ಗೊತ್ತು. ಆದ್ರೆ ಒಂದು ಫೋನ್ ಇಲ್ಲ, ಒಂದು ಮೆಸೇಜ್ ಇಲ್ಲ. ಇಂಥವ್ರ ಜೊತೆ ಎಲ್ಲ ನಾನು ಗಂಟೆಗಟ್ಲೆ ಮಾತಾಡಿ ಅವ್ರ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ತಿದ್ದೆ, ಅವ್ರ ಸಜೆಷನ್ ಕೊಡ್ತಿದ್ದೆ, ಅವ್ರಿಗೆ ಹೆಲ್ಪ್ ಮಾಡ್ತಿದ್ದೆ ಬೇಕು ಅಂದಾಗ. ಈ ರೀತಿ ನಾನು ಫ್ರೆಂಡ್ಸ್ ಜೊತೆ ಇದ್ದಿದ್ದು. ಆದ್ರೆ ಕೆಲವೊಂದಷ್ಟು ಜನ ನಂಗೆ ತುಂಬಾ ಕ್ಲೋಸ್ ಇದ್ದಾರೆ, ಒಂದು ಬೆರಳೆಣಿಕೆ ಅಷ್ಟು ಜನ. ನನ್ಗೆ ಈ ರೀತಿ ಆಯ್ತು ಅಂತ ಗೊತ್ತಾಗಿದ ತಕ್ಷಣ ನನ್ನನ್ನು ಹುಡ್ಕೊಂಬಂದು ನನ್ನನ್ನು ಮಾತಾಡ್ಸಿ ಸಮಾಧಾನ ಮಾಡಿ ಹೋಗಿರೋಂಥ ಫ್ರೆಂಡ್ಸ್ಗಳು ನಂಗೆ ಬೆರಳೆಣಿಕೆ ಅಷ್ಟು ಜನ. ನನ್ಗೆ ಅವರು ನನ್ ಅವಾಗಿಂದನೂ ಫ್ರೆಂಡ್ಸು, ನನ್ಗೆ ಸ್ಕೂಲ್ ಡೇಸಿಂದನೂ ಫ್ರೆಂಡ್ಸು. ಅಂದ್ರೆ ನಾವು ಫ್ರೆಂಡ್ಸ್ ಸರ್ಕಲ್ ಇಟ್ಕೋಬೇಕು. ಹೆಂಗೆ ಅಂತಂದ್ರೆ, ನಮಗೆ ಯಾರು ಒಳಿತ್ ಮಾಡ್ತಾರೆ, ನಮಗ್ ಯಾರು ನಮ್ಮ ಟೈಮ್ ಬೀಯಿಂಗ್, ನಮ್ಮ ಟೈಮಿಗೆ ಯಾರು ಆಗ್ತಾರೆ. ಇವಾಗ ಅವ್ರು ನಮಗ್ ಆಗ್ತಾರೋ ಬಿಡ್ತಾರೋ, ನಾವು ಅವ್ರಿಗೆ ಆಗ್ತೀವೋ ಬಿಡ್ತೀವೋ ಅದು ಬೇರೆ ಪ್ರಶ್ನೆ. ಒಂದು ನಮಗೆ ಒಂದು ಸಂತೈಸ್ಬೇಕು ಅಂದ್ರೆ, ಏನೋ ಒಂದು ಪ್ರಾಬ್ಲಮ್ ಆಗಿದ್ದಾಗ ಹಂಗಲ್ಲ ಹಿಂಗಲ್ಲ ಅಂತ ಹೇಳೋದಿಕ್ಕೆ ಒಬ್ರು ಒಂದು ಒಳ್ಳೆ ಫ್ರೆಂಡ್ ಇದ್ರೆ ಸಾಕು ನಮ್ಗೆ. 100 ಫ್ರೆಂಡ್ ಬೇಡ, ಒಂದು ಒಳ್ಳೆ ಫ್ರೆಂಡ್, ಒಂದು ಒಳ್ಳೆ ವ್ಯಕ್ತಿತ್ವ ಇರೋ ಒಂದು ಒಳ್ಳೆ ಫ್ರೆಂಡ್ ಇದ್ರೆ ಸಾಕು. ಎಲ್ಲಾರಲ್ಲೂ ನಾವು ತುಂಬಾ ಒಳ್ಳೆತನನೇ ಹುಡ್ಕೋದಕ್ಕಾಗಲ್ಲ. ಒಬ್ರಿಗೆ ಒಬ್ಬ ಮನುಷ್ಯ ಅಂತಂದ್ಮೇಲೆ ಒಂದ್ ಟೂ ಫೇಸಸ್ ಇರುತ್ತೆ, ಒಂದು ಪಾಸಿಟಿವ್, ಒಂದು ನೆಗೆಟಿವ್, ಒಂದು ಒಳ್ಳೇದು, ಒಂದು ಕೆಟ್ಟದ್ದು. ತೀರಾ ನಾವು ತುಂಬಾನೇ ಒಳ್ಳೆಯವರಾಗೂ ಇರಕ್ಕಾಗಲ್ಲ, ಕೆಟ್ಟವರಾಗೂ ಇರಕ್ಕಾಗಲ್ಲ. ದೆವ್ವನೂ ಇದೆ, ದೇವ್ರು ಇದೆ ಅಲ್ವಾ? ಈ ನೋಡಿ, ಇಷ್ಟು ಬೆರಳುನು ಸಮ ಇಲ್ಲ. ಹಂಗಾಗಿ ಕೆಲವೊಂದು ನನ್ನನ್ನ ಜನ ಗ್ರಾಂಟೆಡ್ ಆಗಿ ತಗೊಂಡ್ಬಿಟ್ರು, ಫ್ರೆಂಡ್ಶಿಪ್ ಅಲ್ಲಿ ಅಡ್ವಾಂಟೇಜ್ ತಗೊಂಡ್ರು, ನನ್ನ ವೀಕ್ನೆಸ್ನ ಇದ್ ಮಾಡ್ಬಿಟ್ರು ಅನ್ನೋದೊಂದು ನಂಗೆ ತುಂಬಾ ಬೇಜಾರಿದೆ. ನನಗೆ ಹೋಗ್ತಾ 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 ನಾನೇನ್ ಮಾಡ್ಬಿಟ್ಟೆ, ಫ್ರೆಂಡ್ಸ್ನ ಅವಾಯ್ಡ್ ಮಾಡ್ಬಿಟ್ಟೆ ನಾನು. ತುಂಬಾ ಅಂದ್ರೆ ತುಂಬಾ ಅವಾಯ್ಡ್ ಮಾಡ್ಬಿಟ್ಟೆ ನಾನು. ಇಲ್ಲ, ಎಲ್ರು ನನ್ನನ್ನ ಟೇಕ್ it for granted ಅಂತ ತಗೊಂತಾ ಇದಾರೆ. ಮತ್ತೆ ಈಗ್ಲೂ ನಂಗೆ ತುಂಬಾ ಜನ ಮೆಸೇಜ್ ಮಾಡ್ತಾರೆ, ಮಾಡಲ್ಲ ಅಂತೇನಿಲ್ಲ, ಕಾಲ್ ಮಾಡ್ತಾರೆ. ಆಮೇಲೆ ಮಾಡಿದ್ರು ನೀನ್ ಹೆಂಗಿದ್ಯಾ ಅಂತ ಕೇಳಲ್ಲ. ಸೊ ನಾನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿಲ್ಲ. ಆಯ್ತಮ್ಮ, ಅವ್ರು ಏನೋ ಇವಾಗ ನನ್ನ ಹತ್ರ ತಿಂಗ್ಳುಗಳು ಬಿಟ್ಟು ವರ್ಷಗಳು ಬಿಟ್ಟು ನನ್ನ ಹತ್ರ ಮಾತಾಡ್ಬೇಕು ಅಂತ ಕಾಲ್ ಮಾಡ್ತಿದ್ದಾರೆ ಅಂತಂದ್ರೆ ಅವ್ರಿಗೇನೋ ನನ್ನಿಂದ ಆಗ್ಬೇಕು, ಸೊ ಹಂಗಾಗಿ ಮಾಡ್ತಿದ್ದಾರೆ ಅಂತ ಅನ್ಬಿಟ್ಟು ನಾನು ಪಿಕ್ ಮಾಡ್ತೀನಿ. ಕಾಲ್ ಪಿಕ್ ಮಾಡಿ ನಾನು ಖಂಡಿತ ಮಾತಾಡ್ತೀನಿ, ನಗ್ನಗ್ತಾನೆ ಮಾತಾಡ್ತೀನಿ ನಾನು. ಅವ್ರದ್ದೇನಿದೆಯೋ ಗೋಳ್ಗಳು ಹೇಳ್ಕೊತಾರೆ, ಅವ್ರದ್ದೇನಿದೆಯೋ ಕಷ್ಟ ಸುಖಗಳೆಲ್ಲ ಹೇಳ್ಕೊಂತಾರೆ. ಲಾಸ್ಟಿಗೆ ಏನ್ ಸಜೆಷನ್ ಬೇಕಂತೆಲ್ಲ ನನ್ನ ಹತ್ರ ತಿಳ್ಕೊಂತಾರೆ. ಅದೇನೋ ಗೊತ್ತಿಲ್ಲ ನನಗೆ, ಎಲ್ರು ನನಗೆ ಹೇಳ್ತಾರೆ, ಅಕ್ಕ ನಿಮ್ ಜೊತೆ ಮಾತಾಡಿದ್ರೆ, ಲಕ್ಷ್ಮಿ ನಿನ್ ಜೊತೆ ಮಾತಾಡಿದ್ರೆ ನಮ್ಗೆ ಏನೋ ಒಂಥರ ಮನ್ಸಿಗೆ ಸಮಾಧಾನ, ಏನೋ ಒಂಥರ ಖುಷಿ ಅಂತಾರೆ. ನಂಗೆ ಅದೇನೋ ಗೊತ್ತಿಲ್ಲ, ಸುಮಾರು ಜನ ನನ್ಗೆ ಆ ತರ ಮಾಡ್ತಾರೆ. ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಸುಮಾರು ಜನ ನಾನು ಹಾಯ್ ಬಾಯ್ ಅಂದಿರ್ತೀನಿ ಅವ್ರನ್ನ, ಅವರೆಲ್ಲ ನನಗೆ ಟೆಕ್ಸ್ಟ್ ಮಾಡ್ತಾರೆ, ಅವ್ರ ಕಷ್ಟಗಳು ಹೇಳ್ಕೊಂತಾರೆ. ಯೂಟ್ಯೂಬ್ ಇಂದನೂ ಅಷ್ಟೇನೆ ನನ್ಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಮೆಸೇಜ್ ಮಾಡ್ತಾರೆ, ಅಕ್ಕ ನಿಮ್ನ ನೋಡಿದ್ರೆ ನಿಮ್ ಹತ್ರ ನಂದೆಲ್ಲ ಶೇರ್ ಮಾಡ್ಕೋಬೇಕನ್ಸುತ್ತೆ ನನ್ನ ಲೈಫ್. ನಮ್ಗೆ ತುಂಬಾ ಜನ ಹೇಳಿದಾರೆ, ಅದೇನೋ ಗೊತ್ತಿಲ್ಲ ನನ್ಗೂನು ಆ ತರ ತುಂಬಾ ಜನ ಇದಾರೆ ನಂಗೆ. ಓಕೆ, ನಾನು ಏನ್ ಹೇಳೋದು ಅಂತಂದ್ರೆ, ಆಯ್ಕೆ ಮಾಡ್ಕೊಳ್ಳಿ ಫ್ರೆಂಡ್ಸ್ನ. ಆಯ್ಕೆ ಮಾಡ್ಕೊಳ್ಳಾಗ ತುಂಬಾ ಹುಷಾರಾಗಿರಿ. ನಮಗ್ ಫ್ರೆಂಡ್ಸ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮನ್ನ ಅಡ್ವಾಂಟೇಜ್ ಆಗಿ ತಗೊಳ್ಳೋ ಫ್ರೆಂಡ್ಸ್ನ ಮಾತ್ರ ಲೈಫಲ್ಲಿ ಇಟ್ಕೊಳಕ್ ಹೋಗ್ಬಿಡಿ. ಅದು ತುಂಬಾ ಡೇಂಜರ್ ಅಂತ ಹೇಳ್ತೀನಿ, ತುಂಬಾ ಪಾಯ್ಸನಸ್, ಟಾಕ್ಸಿಕ್ ಅಂತವ್ರೆಲ್ಲ. ಕಡೆಗೆ ಕಡೆಗೆ ನಮ್ಗೆ ಆಗದೇನೆ ನಮ್ ಫ್ಯಾಮಿಲಿ. ಅದಂತೂ ಬರ್ದಿಟ್ಕೊಂಬಿಡಿ ನೀವು. ಏನೋ ಒಂದ್ ಇಬ್ರು ಮೂರ್ ಜನ ಒಂದ್ ಒಳ್ಳೆ ಫ್ರೆಂಡ್ಸ್ ಆಗ್ಬೋದೇ ಹೊರ್ತು ಕಡೆಗೆ ಹಾಕದೆ ನಮ್ ಫ್ಯಾಮಿಲಿ. ಯಾಕೆ ಅಂತಂದ್ರೆ ನನಗೆ ಅನುಭವ ಆಗಿರೋ ಪ್ರಕಾರ ಹೇಳ್ತಾ ಇದ್ದೀನಿ ನಾನು. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಫ್ರೆಂಡ್ಸ್ ಎಲ್ಲಿವರೆಗೂ ಬರ್ತಾರೆ? ನಾವು ಸಾಯೋವರೆಗೂ ಅಷ್ಟೇ. ನಾವು ಸತ್ ಮೇಲೆ ನಮ್ ನಂಬರ್ ಕೂಡ ಡಿಲೀಟ್ ಮಾಡ್ಬಿಡ್ತಾರೆ ನಮ್ ಫ್ರೆಂಡ್ಸ್. ಆ ತರ ಇರೋದು ಇವಾಗ. ಆ ಆ ನಾವು ಇರೋವರೆಗೂ ಅಷ್ಟೇ. ಆಮೇಲೆ ಹೋದ್ಮೇಲೆ ನಮ್ ಮನೆಯವರು ಹೆಂಗಿದ್ದಾರೆ ಅಂತ ನೋಡಕ್ ಬರ್ದೇ ಇರೋ ಫ್ರೆಂಡ್ಸ್ಗಳು ಇರ್ತಾರೆ. ನಮ್ಮನ್ನ ಫ್ರೀಕ್ವೆಂಟ್ ಆಗಿ ನಮ್ಮನ್ನ ಹೋಗಿ ಬಂದು ಮಾತಾಡ್ಸೋದ್ ಯಾರು ನಮ್ಮ ಕಷ್ಟ ಇದ್ರಲ್ಲಿ? ಫ್ಯಾಮಿಲಿ. ಅಂತವ್ರನ್ನ ಫ್ಯಾಮಿಲಿ ಒಳಗಡೆ ನಮ್ಗೆ ತುಂಬಾ ಚೆನ್ನಾಗಿ ನಮ್ಮನ್ನ ಯೋಗಕ್ಷೇಮ ವಿಚಾರಿಸ್ಕೊತಾರ ನೋಡಿ, ಅಂತವ್ರನ್ನ ಯಾವತ್ತೂ ಕಳ್ಕೊಳಕ್ ಹೋಗ್ಬೇಡಿ. ಫ್ರೆಂಡ್ಸು ನಮ್ಗೆ 1000 ಜನ ಸಿಗ್ತಾರೆ, 1000 ಜನ ಸಿಗ್ತಾರೆ. ಒಂದ್ ಇಬ್ರು ಮೂರ್ ಜನ ಇದ್ರೆ ಸಾಕು ನಮ್ ಲೈಫಲ್ಲಿ, ಒಬ್ಬ ಫ್ರೆಂಡು ನಮ್ಗಿದ್ರೆ ಸಾಕು. ಆದ್ರೆ ಫ್ಯಾಮಿಲಿನ ಕಳ್ಕೊಂಡ್ರೆ ನಮ್ಗೆ ಯಾವ ಫ್ಯಾಮಿಲಿ, ಎಂತ ಫ್ಯಾಮಿಲಿ ಅಂತಂದ್ರೆ, ನಮ್ಮನ್ನ ಪಾಸಿಟಿವ್ ವೇಯಲ್ಲಿ ಒಂದು ಒಳ್ಳೆ ರೀತಿಲಿ ಮುಂದೆ ತಟ್ಟಿ ನಿಂಗ್ ಒಳ್ಳೇದಾಗುತ್ತೆ, ನಿನ್ಗ್ ಒಳ್ಳೇದಾಗುತ್ತೆ ಅಂತ ಹೇಳೋ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಇರಿ ಅಂತ ಹೇಳ್ತೀನಿ. ನಾನು ಏನಕ್ಕೆ ಸ್ಟ್ರೆಸ್ ಮಾಡಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿನ್ ಕೈಲಾಗುತ್ತೆ, ನೀನ್ ಏನ್ ಬೇಕಾದ್ರೂ ಸಾಧಿಸ್ಬೋದು, ನೀನ್ ಒಳ್ಳೇದೇ ಆಗುತ್ತೆ ನಿನ್ಗೆ, ನಮ್ ಕಡೆಯಿಂದ ನಿಮ್ಗೆ ಆಶೀರ್ವಾದ ಅಂತ ಹೇಳೋ ಫ್ಯಾಮಿಲಿ ಜೊತೆ ಖಂಡಿತ ಇರಿ. ಯಾವಾಗ್ಲೂ ನಿಮ್ ಕೈ ಬಿಡಲ್ಲ ಅವರು. ಆದ್ರೆ ಸಮಯಕ್ಕೊಂದು ಗಳಿಗೆಗೊಂದು ಅಂತ ನಿಮ್ ಹತ್ರ ಮಾತು ಬದಲಾಯಿಸಿ, ಮಾತು ಇದ್ ಮಾಡಿ, ಹೆಲ್ಪ್ ತಗೊಂಡು ಯೂಸ್ ಮಾಡ್ಕೊಂಡು ಹೋಗೋ ಸಂಬಂಧಗಳ ಜೊತೆ ಯಾವತ್ತೂ ಇರ್ಬೇಡಿ. ನಮಗ್ ತುಂಬಾ ಚೆನ್ನಾಗ್ ಗೊತ್ತಾಗುತ್ತೆ ಯಾರ್ಯಾರು ಹೆಂಗೆ ಹೆಂಗೆ ಅಂತ. ಆದ್ರೂ ನಾವು ಹೋಗಿ ಅಲ್ಲೇ ನಾವು ಬೀಳ್ತೀವಿ. ಆ ತಪ್ಪು ಯಾರು ಮಾಡಕ್ ಹೋಗ್ಬೇಡಿ. ನನ್ ಲೈಫಲ್ಲಂತೂ ನನ್ ಫ್ರೆಂಡ್ಸ್ ಇಂದ ಅನುಭವಿಸಿರೋದು ತುಂಬಾನೇ ಇದೆ ನನ್ಗೆ. ಅದೆಲ್ಲ ನೆನೆಸ್ಕೊಂಡ್ರೆ ಸುಮ್ನೆ ನಾನ್ ಟೈಮ್ ವೇಸ್ಟ್ ಮಾಡ್ಕೊಂಬಿಟ್ಟೆ ಅಂತವ್ರ ಹತ್ರ ಎಲ್ಲ.
ಅಂಥವ್ರ ಜೊತೆ ಇದ್ದು ತುಂಬಾ ಟೈಮ್ ವೇಸ್ಟ್ ಮಾಡ್ಕೊಂಡೆ. ಆಮೇಲೆ ಅವ್ರೇನೋ ಮಾಡಿರೋದನ್ನ ನಮ್ ತಲೆ ಮೇಲೆ ಕಟ್ತಾರೆ. ಅಬ್ಬಾ ಅಬ್ಬಾ, ಬೇಜಾನ್ ನಾನು ಫ್ರೆಂಡ್ಸ್ ಇಂದ ಅನ್ಭವಿಸ್ಬಿಟ್ಟಿದೀನಿ. ಆದ್ರೆ ಕೆಲವೊಬ್ರು ಈಗ್ಲೂ ನನ್ ಟಚ್ ಅಲ್ಲಿ ಇದಾರೆ, ನನ್ಗೆ ತುಂಬಾ ಜಿನಿಯನ್ ಆಗಿದ್ದಾರೆ. ನನ್ಗೆ ಹಿಂಗಾಗಿದೆ ಅಂತ ಗೊತ್ತಾಗಿದ ತಕ್ಷಣ ಅವ್ರ ಮನೆಯವ್ರಿಗೇನೆ ಆಯ್ತೋ ಅನ್ನೋ ತರ ಫೀಲ್ ಮಾಡ್ಕೊಂಡಿರೋ ಫ್ರೆಂಡ್ಸ್ ನನ್ ಜೊತೆ ಇನ್ನೂ ಇದಾರೆ. ನಂಗೆ ತುಂಬಾ ಹೆಮ್ಮೆ ಇದೆ ನಂಗೆ ಆ ಫ್ರೆಂಡ್ಸ್ ನನ್ ಜೊತೆ ಇರೋದು. ನಾನು ಹೇಳೋದಿಷ್ಟೇನೆ, ಯಾರನ್ನೂ ಬೇಗ ನಂಬಕ್ ಹೋಗ್ಬೇಡಿ. ನಮ್ಮ ಬುದ್ಧಿ ನಮ್ ಕೈಯಲ್ಲಿ ಇರ್ಬೇಕು. ಎಷ್ಟೇ ಬುದ್ಧಿ ನಮ್ ಕೈಲಿದ್ರೂನು ಕೆಲವೊಬ್ರು ನಮ್ಮನ್ನ ಮ್ಯಾನಿಪುಲೇಟ್ ಮಾಡ್ಬಿಡ್ತಾರೆ, ತಪ್ಪು ಸಂದೇಶ ರವಾನಿಸ್ಬಿಡ್ತಾರೆ. ಅಂಥವ್ರ ಜೊತೆ ಮಾತ್ರ ಖಂಡಿತ ಇರಕ್ ಹೋಗ್ಬೇಡಿ. ಇನ್ನೊಂದ್ ಏನಪ್ಪಾ ಅಂತಂದ್ರೆ, ಕೆಲವೊಬ್ರು ಹೆಂಗೆ ಕಿಲಾಡಿಗಳಿರ್ತಾರೆ ಅಂತಂದ್ರೆ, ಒಂದ್ ವಿಷಯ ಅವ್ರಿಗೆ ಬೇಕಾಗಿರುತ್ತೆ, ಅದನ್ನೆಲ್ಲ ವಿಷಯಗಳು ನಮ್ಮ ಹತ್ರ ಎಲ್ಲ ನೀಟಾಗಿ ತಿಳ್ಕೊಂತಾರೆ. ಅವ್ರ ವಿಷಯ ಗೊತ್ತಾಯ್ತು, ಆಮೇಲೆ ಯೂಸ್ ಮಾಡ್ಕೊಂಡು ನಮ್ಮನ್ನ ಬಿಸಾಕ್ಬಿಡ್ತಾರೆ. ಅಂತವ್ರ ಹತ್ರ ಎಲ್ಲ ಮಾತಾಡಕ್ಕೆ ಹೋಗ್ಬಿಡಿ, ಬಾಯಿ ಬಿಡಕ್ ಹೋಗ್ಬಿಡಿ. ನಾನ್ ಇಷ್ಟು ಮಾತಾಡ್ತಾ ಇದ್ದೀನಿ ಅಂತಂದ್ರೆ ನಾನ್ ಇವಾಗ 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 ನಾನು ಕಲಿತಾ ಇದ್ದೀನಿ. ಸ್ವಲ್ಪ ನಾನೂನು ಸ್ವಲ್ಪ ಎಲ್ಲಾನು ಅವಾಯ್ಡ್ ಮಾಡ್ತಾ ಇದ್ದೀನಿ ನಾನೂನು. ಯಾರ್ಯಾರು ಹೆಂಗೆಂಗೆ, ಇವಾಗ ನಮ್ಮ ಮನೆಯವ್ರು ಹೋದ್ಮೇಲೆ ಯಾರ್ಯಾರು ಹೆಂಗೆಂಗೆ ಅಂತ ನನ್ಗೂ ಗೊತ್ತಾಗಿದೆ ಅಲ್ವಾ. ಸೊ ಹಂಗಾಗಿ ಎಷ್ಟ್ರಲ್ಲಿ ಇರ್ಬೇಕು ನಾವು ಅಷ್ಟ್ರಲ್ಲೇ ಇದ್ರೆ ಚಂದ ಅಂತ ಅನ್ಸುತ್ತೆ. ತುಂಬಾನು ನಾವೂನು ಯಾರ ಹತ್ರನೂ ಅಟ್ಯಾಚ್ ಆಗೋಕ್ ಹೋಗ್ಬಾರ್ದು. ಮೇನ್ ಥಿಂಗು, ಯಾರ ಹತ್ರನೂ ನಾವು ಕಷ್ಟ ಸುಖ ಅಂತ ಹೇಳ್ಕೊಳಕ್ಕೆ ಹೋಗ್ಬಾರ್ದು. ಸುಖದಲ್ಲಿ ನೋಡಿ ಎಷ್ಟು ಜನ ಬರ್ತಾರೆ, ಇಲ್ಲ ನಾವೇನೋ ಒಂದು ಅಚೀವ್ ಮಾಡ್ಬಿಡ್ಲಿ, ಏ ಇವ್ಳು ನಮ್ಮೋಳು, ಇವ್ನು ನಮ್ಮೋನು, ನಾವೇ ಮಾಡಿದ್ದು ನಾವೇ ಮಾಡಿದ್ದು ಅಂತಾರೆ. ಅದೇ ನೀನ್ ಕೆಳಗ್ ಬಿದ್ದೋಗ್ಬಿಡು, ಏ ನಮ್ದಲ್ಲ ನಮ್ದಲ್ಲ ಇದು ಅಂತಾರೆ. ಹಂಗೆ ಬೇಜಾನ್ ನೋಡ್ಬಿಟ್ಟಿದೀನಿ ನಾನು ಈ ಸ್ಮಾಲ್ ಏಜ್ಗೆನೆ ನಾನು. ಆಯ್ತಪ್ಪ ನೀನ್ ಬಿದ್ಬಿಟ್ಟಿದ್ಯಾ ಇವತ್ತು, ಮುಂದೆ ಹೋಗು ಅಂತ ಹೇಳೋರು ಫ್ಯಾಮಿಲಿ ಒಬ್ರೆ. ಅಂದ್ರೆ ಒಳ್ಳೆ ಮನ್ಸಿಂದ ಹೇಳಿ ಇದ್ ಮಾಡೋರು ಅವ್ರೊಬ್ರೆ. ನಿಮ್ಗೂ ಒಂದ್ ಟೈಮ್ ಬರುತ್ತೆ, ನೀನ್ ಹೋಗಪ್ಪ ಅಂತ ಹೇಳೋರು ಒಂದಿಬ್ರು ಮೂರ್ ಜನ ಕ್ಲೋಸ್ ಆಗಿರೋ ಫ್ರೆಂಡ್ಸು. ಅದ್ ಬಿಟ್ರೆ ಒಳ್ಳೆ ಮನ್ಸಿಂದ ನಮ್ಗೆ ಹಾರೈಸೋ ನಮ್ಮ ಫ್ರೆಂಡ್ಸ್ಗಳು. ಈ ಹಿತಶತ್ರು ಅಂತಾರ ನೋಡಿ, ಅವ್ರು ನಮ್ಗಳ ಮಧ್ಯೆ ಇರ್ತಾರೆ, ಅಂತವ್ರನ್ನ ಮಾತ್ರ ನಂಬಕ್ ಹೋಗ್ಬೇಡಿ. ನಮಗ್ ಗೊತ್ತಾಗ್ತಾ ಇರುತ್ತೆ ಏನಾಗ್ಬೇಕಂತವ್ರಿಂದ ನಮ್ಗೆ. ನಮ್ ಕೆಲ್ಸ ನಾವ್ ಮಾಡೋಣ, ನಮ್ಮನ್ನ ನಾವ್ ತಿನ್ನೋಣ, ಏನಾಗ್ಬೇಕಂತವ್ರಿಂದ ಅಲ್ವಾ. ಸೊ ಆದಷ್ಟು ಲೈಫಲ್ಲಿ ಏನ್ ಬೇಕು, ಯಾವ ಆಯ್ಕೆಗಳು ಬೇಕು ಅನ್ನೋದನ್ನ ನಾವೇ ಡಿಸೈಡ್ ಮಾಡ್ಕೊಂಡು ನಮ್ ಲೈಫ್ನ ನಾವ್ ಆರಾಮಾಗಿ ಲೀಡ್ ಮಾಡೋಣ. ಸೊ ಇದು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಿತ್ತು, ಅದಕ್ಕೋಸ್ಕರ ಇವತ್ತು ನಾನು ಶೇರ್ ಮಾಡ್ಕೊಂಡಿದೀನಿ. ನಿಮ್ಗೂ ಲೈಫಲ್ಲಿ ಇದೇ ತರ ಆಗಿದ್ರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you so much. ನನಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you.